ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ ದಿನಾಂಕ 4-7-2025 ರಂದು ACHRWನಿಂದ ಬಂದ ವರದಿಯ ಮೇರೆಗೆ ನಮ್ಮ ಪ್ರಜಾ ಜಗತ್ತು ವಾರ್ತೆಗಳು ಬಿತ್ತರಿಸಿದ ವರದಿಯ ಫಲಶ್ರುತಿ.
ಮೊನ್ನೆ ಎಮ್ಮೆ ಇದನ್ನ ಕೊಡ್ಸ್ಯಾರಂತಲ್ಲ, ಎಲ್ಲಿ ಎಲ್ಲಿ ಹೊಡೆದ್ರು? ಅಧ್ಯಕ್ಷ ಕೊಡ್ಸ್ಯಾರಂತಲ್ಲ ಇದನ್ನ ಯಾವ್ದು ರೌಂಡ್ ಅಪ್ ಕೊಡ್ತಾನಂತಲ್ಲ 10 ಎಕರೆ ಅಧ್ಯಕ್ಷ.
ದಿನಾಂಕ 18-7-2025 ರಂದು ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ವಿಂಗಿನ ಕಲಘಟಗಿ ತಾಲೂಕಿನ ಅಧ್ಯಕ್ಷರು ಶ್ರೀಯುತ ಮಹಾಂತೇಶ್ ಸತ್ಯಮ್ಮನವರ್ ಮತ್ತು ಉಪಾಧ್ಯಕ್ಷರಾದ ಶ್ರೀಯುತ ಚಿನ್ನಪ್ಪ ಪನ್ನಾರ್ಕರ್ ಇವರುಗಳು ತಮ್ಮ ವಿಂಗಿನಿಂದ ನೀಡಿದ
ಏ ಸಾವ್ಕಾಸಣ್ಣ ಬಿತ್ತೈತಿ. ಕಸ ಅಲ್ಲಿ ಬುಡಕ್ಕೆಲ್ಲ ಐತ್ ನೋಡ್ರಿ, ವಾಲಿನ ಬುಡಕ್ಕೆಲ್ಲ ಹೇಳಿ
ಒಂದ್
ದೂರು ಹಾಗೂ
ವಾಲಿನ ಗಿಡ
ನಾಲ್ಕು ಹೆಂಡಿ ತಗೊಂಡು ಏನಾರ ಕಟ್ಟಿ ಸೇಫ್ ಮಾಡ್ಕೊಂಡ್ರ ಮೇಲೆ ಒಂದ್ ಸ್ವಲ್ಪ.
ಅಲ್ಲಿಯ ಪಂಚಾಯಿತಿ ಅಧ್ಯಕ್ಷರ ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ಪಂಚಾಯಿತಿಯ PDO
ಹೇಳಿ ಅಲ್ಲಿ ಹೇಳಿದ್ರೆ ನಾವಾಗುದಿಲ್ಲ,
ಇಲ್ಲ, ಹೆಂಡಿ ಇಟ್ಟು ಕಟ್ಟಿ.
Ravikumar Rathod, secretary Channappa Navani, Tumarikoppa ಅಧ್ಯಕ್ಷ ಗುರು ಹರಿಜನ್, ಊರಿನ ಮುಖಂಡರಾದ ಜೇಕಬ್ ಕಲಘಟಗಿ, ಸುಭಾಷ್ ಹರಿಜನ್, ಯೇಸುದಾಸ್ ಪೂಜಾರ್ ಇವರುಗಳು ಸ್ಥಳ
ನಮ್ಗೇನ್ ಟ್ಯಾಕ್ಸ್ ಕಟ್ಟಲ್ಲ. ಅವ್ರಿಗೆ ಹೇಳು ಒಂದ್ 100-200 ಇಟ್ಟಿಗೆ ಕೊಡ್ಸು, ಒಂದ್ 2 ಚೀಲ ಸಿಮೆಂಟ್ ಕೊಡ್ಸು, ಅಲ್ಲಲ್ಲಿ ಕಟ್ಕೊಂಡು ಒಂದೊಂದಿಟ್ಟು ಮ್ಯಾಲೆ ಏನ್ರ ಮುಚ್ಕೊಡೋ ವ್ಯವಸ್ಥೆ ಮಾಡ್ಕೊಡ್ರಿ. ಅಷ್ಟಾರ ಮಾಡ್ರಿ. ಎಲ್ಲ
ಅಲ್ಲ, ನಮ್ಮ ಏರಿಯಾ ಸೇಫ್ ಆಗತ್ತ ನಾವು ಕೊಡ್ತೀವಿ ಸರ್, ನಮ್ಮ
ಕಸ ತುಂಬಿದ ರಸ್ತೆಗಳು, ಗಟಾರಗಳನ್ನು ಪರಿಶೀಲನೆ ನಡೆಸಿ ಅದನ್ನು
ಅಲ್ಲ ಅವರು ಅದಾರ ಮತ್ತೆ ಅವರು
ಇಲ್ಲ, ನಮ್ಮ ಬ್ರದರಿಗೆ ನಾವು ಯಾವಾಗಾದ್ರೂ ಹೇಳೇವ್ರಿ, ತಮ್ಮ ಇದ್ರ ಬಗ್ಗೆ ನಮ್ಗೆ ಐಡಿಯಾ ಹೇಳಿ ಕೊಡು, ನಾವು ನಿಮ್ಗೆ ಸಪೋರ್ಟ್ ಆಗ್ತೇವೆ.
ಸರಿಪಡಿಸಲು ನಿರ್ದೇಶಿಸಲಾಯಿತು. ಅದರಂತೆ ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಮಾಡಲಾಯಿತು.
ನಮ್ಗೆ ಯಾವಾಗಲೂ ಸಪೋರ್ಟ್ ಇರ್ತೀವಿ ಸರ್. ಬಟ್ ನಮ್ಮ ಓಣಿ, ನಮ್ಮ ತುಮರಿಕೊಪ್ಪ ಸುಧಾರಣೆ ಆಗ್ಬೇಕು.
Hats off to Kalghatgi taluka
ಮಾಡ್ತಾನಂದ್ರ
ನಮ್ಮ ಊರು ಓಣಿ ಒಂದ ಅಂತಾರ, ನಮ್ಮ ಊರು ಚಲೋ ಇದ್ರ ಸಾಕು ನಮ್ಗೆ.
ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ACHRW Anti Corruption And Human Rights ವಿಂಗಿನ
ಈಗ ನೀ ಅಷ್ಟು ಮಾಡಿಂದ ಕಸ ಹೋಗ್ಯಾಕತ್ರ ಅಂದ್ರೆ ಅದನ್ನ ಫೋಟೋ ಹೊಡೆದ್ ನೀ ಹಾಕ್, ಅವಾಗ ನೋಡೋಣ ಅವ್ರ ಮನೆಯವ್ರಿಗೆ ಮಾತಾಡೋಣ.
ಕಾರ್ಯಕರ್ತರಿಗೆ ನಮ್ಮ ಪ್ರಜಾ ಜಗತ್ತು ವಾರ್ತೆಗಳಿಂದ ಒಂದು ಸೆಲ್ಯೂಟ್.
ಅಲ್ಲ ನೀರು ಇವ ಬಂದಿಂದ ನೀರಿನ ತೊಂದ್ರೆ ಅಲ್ಲಲ್ಲ, ಇವ ಬಂದಿಂದ ಏನ್ರ ತೊಂದ್ರೆ ಇದ ಒಂದ್ ಸ್ವಲ್ಪ ಮಿಸ್ಟೇಕ್ಸ್ ಇರೋದು.
ಏನು ಇಲ್ಲ.
ಅಂತೇನಿದ್ದಾರ ಬಿಡ್ರಿ ಅವ್ರನ್ನ.
ಆ ಗೌಡ ಬಾವ ಇಬ್ರು ಕೂಡಿ ಸಾಕಾಗಿ ಹೋಗಿತ್ತು ನಮ್ಗೆ.
ಸರ, PDO ಸರ, PDO ಸರ, ಈಗ ನೋಡ್ರಿ ಎಕ್ಸಾಂಪಲ್, ಇವ್ರು ನಮ್ಮ ಚಿಕ್ಕಮ್ಮರ ಹೆಲ್ತ್ ಅಪ್ಸೆಟ್, ಅವ್ರು ಡೈಲಿ ವಾರದಾಗ 3 ಟೈಮ್ಸ್ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಇದು ರೋಡ್ ಭಾಳ ಹೋದಂಗ್ ಕಾಣತ್ತಿದ.
ಬೈಕ್ ತಗೊಂಡ್ ಹೋಗುವಾಗ ಎಷ್ಟೋ ಸಾರಿ ಡ್ರೆಸ್ ಕಿತ್ತಾಕ್ತಾರೆ.
ಹೌದು, ಮತ್ತೆ ಹಂಗ ಐತ್ರಿ ಇದು.
ಡಯಾಲಿಸಿಸ್ ಪೇಷಂಟ್ ಆದ್ರೂ ಇಳಿದು ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾರ ಅವ್ರು. ಯಾಕೆ ಹೇಳ್ರಿ? ಮಕ್ಕಳಿಗೋಸ್ಕರ ಅವ್ರು ಬದುಕಬೇಕಾಗೈತಿ.
ಅಲ್ಲ ಬದಕ್ಬೇಕ.
ಇವತ್ತು ನಮ್ಗೆ ಕರೆಕ್ಟ್ ನ್ಯಾಯ ಕೊಡಿಸಿ ಹೋಗ್ರಿ ಸರ್. ನಾವು ಮಾತಾಡಿದ್ರೆ ಏನಾದ್ರು ತಪ್ಪಂದ್ರೆ ತಪ್ಪಂತ ಹೇಳಿ ಹೋಗ್ರಿ.
ಏ ಅಲ್ಲ, ತಪ್ಪಂತ ಹೆಂಗ್ ಹೇಳಕ್ಕಾಗತ್ತ?
ನಾವ್ ಹೆಂಗ್ ಇದ್ರೊಳಗ ಲೈಫ್ ಕಳಿಬೇಕು.
ನೀವೇನ ನಮ್ಮ ಪಂಚಾಯತಿ ಆಸ್ತಿ ಇಲ್ರಿ.
ಆಮೇಲೆ ಈ ಗಟ್ರ ಬಳಸಿದವ್ರಿಗೆ ಡೇಟ್ ಕೇಳ್ರಿ, ಯಾವ ಡೇಟ್ನ್ಯಾಗ ಗಟ್ರ ಬಳಸ್ಯಾರ ಅಂತೇಳಿ. ನಾವು ನೆನ್ಪಿಟ್ಟೆ, ಅವ್ರಿಗೆ ನೆನಪೈತಿ ಇಲ್ಲಿ ಕೇಳ್ರಿ ಬೇಕಾರೆ.
ಅವ್ರಿಗೆ ನೆನಪಿದ್ರೆ ಅವ್ರ ಯಾಕೆ ಇದನ್ ಮಾಡ್ತಿದ್ರು?
ಹೇಳ್ರಿ. ಹೆಣ್ಮಕ್ಳು ಇದ್ದಿದ್ದಕ್ಕ ಮಗಳು ಬಿದ್ಲಿದ್ರಾಗ ತಾ ಖರ್ಚು ಮಾಡಿ ಅವ್ನು ಮಾಡಿಸ್ಕೊಂಡ್ಬಿಟ್ಟ, ನನಗೆ ಲಾಸ್, ನನ್ನ ಮಗಳಿಗೇನು ಆಗ್ಬಾರ್ದಪ್ಪ ಅಂತ.
ಆ ಮ್ಯಾಲ ಮುಂದೆ
ಮತ್ತೆ ಎಲ್ಲಾನು ನಾವ ಮಾಡ್ಕೊಳ್ಳೋದ್ರ ನಮಗೆ ಪಂಚಾಯತಿ ಯಾಕಿರ್ಬೇಕು, ನಮಗೆ ಸೊಸೈಟಿಗಳು ಯಾಕಿರ್ಬೇಕು, ಕಾನೂನು ಯಾಕಿರ್ಬೇಕು? ಮಾನವ ಹಕ್ಕುಗಳ ಭ್ರಷ್ಟಾಚಾರ ನಿರ್ಮೂಲನೆ ಎದ್ದೇಳ್ರಿ ಅಂತಾರೆ. ಎಲ್ಲಿ ಎದ್ದೇಳೋಣ್ರಿ? ಸಪೋರ್ಟ ಇಲ್ಲ ಅಂದ್ರೆ.
ಹೆಂಗ್ ಎದ್ದು ನಿಲ್ಲೋಣ ಹೇಳ್ರಿ ಸರ್, ನಾವು ನೋಡೋಣ.
ಇಲ್ಲ, ಇವತ್ತು ಬಳಸ್ತೀನಿ ರೀ ಇದನ್ನ. ಇವತ್ತು ಇವ್ರು ಬಳಿಲಿಲ್ಲ ಅಂತಂದ್ರೆ
ಇಲ್ಲ ಅಂದ್ರೆ ಬೇಕಾದ್ರೆ ಸರ್ ಇನ್ನೂ ಅಜ್ಜಿ ಮಣ್ಣು ಆಗಿಲ್ಲ, ನಮ್ಮ ಹಿರಿಯರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅಲ್ಲೇ ಇಟ್ಟಾರ. ಬೇಕಾದ್ರೆ ನಾವು ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು ಪಾಠ ಆಗ್ಲಿ, ತಾಲೂಕ್ ಪಂಚಾಯತಿ ಮುಂದೆ ನಾವು ಬಾಡಿ ಇಟ್ಕೊಂಡು ಕುಂತು ಬಿಡ್ತೇವೆ, ಸಪೋರ್ಟ್ ಮಾಡ್ರಿ ನಮ್ಗೆ.
ಯಾಕ್ರಿ, ಏನು ಡೆತ್ ಆಗ್ಯಾರ ಇವತ್ತ?
ಹೌದ್ರಿ, ನಿನ್ನೆ ಆಗ್ಯಾರ ಇದ್ರ ಬಿದ್ದ, ನಿನ್ನೆ ಅಜ್ಜಿ ಒಬ್ರು ಡೆತ್ ಆಗ್ಯಾರ, ಅವ್ರ ವಯಸ್ಸಾದವ್ರಿಗೆ ಬೆಲೆ ಇಲ್ಲ, ಅದಕ್ಕೆ ಇಷ್ಟು ರೊಚ್ಚಿಗೆ ಎದ್ದೇವ್ ಸರ್ ನಾವು. ಇಲ್ಲ ಹೋಗ್ಲಿ, ನಿಮಗೊಂದು ಪ್ರೀತಿ ಒಂದ್ ಮಾತಿರ್ಬೇಕ, ಏನಾದ್ರು ಮಾಡ್ಕೋರಿಪ್ಪ, ಯವನಸ್ತ್ರ ಅದಿರಿ, ಏನೋ ಆಚಾರ ಅದು ಮಾತುಗಳು ಇಲ್ಲ ನಿಮ್ ಕಡೆ. ಏ ಬಳಸಂಗಿಲ್ಲ ನಾವು, ಮಳಿ ಐತಿ, ಮಳಿ ಯಾವ ಲೋಕದಾಗಿಲ್ಲ, ಯಾವ ಕರ್ನಾಟಕದಾಗ ಮಳಿ ಬೀಳಕತ್ತಿಲ್ಲ ಸರ್, ಮಳೆಗಾಲಕ್ಕೆ ಮಳಿನ ಅಂತಾರ.
ಅಲ್ಲ, ಎಲ್ಲಾ ಕಡೆ ಎಲ್ಲ ಅಲ್ಲ, ಇಡೀ
ಮಳೆ
ಈಗ ನನ್ನ ಕ್ವಶನ್ ಏನ, ಟ್ರಾಕ್ಟರ್ ಬರೋದಕ್ಕೆ ಜಾಗ ಇಲ್ಲ ಅಂತೀರಿ, JCB ದೊಡ್ಡದ ಟ್ರಾಕ್ಟರ್ ದೊಡ್ಡದ?
ಕರ್ನಾಟಕ ತುಂಬಾ ಮಳೆ.
ಅವಾಗ JCB ಬಂತ, ಟ್ರಾಕ್ಟರ್ಗೆ ಯಾಕೆ ಬರತಿಲ್ಲ?
ಅಲ್ಲಣ್ಣ, ಮಳೆ ತಂದವ್ರು ಯಾರು?
ನಾವು ನೀವು ಎಲ್ಲಿ ಹೋಗಿದ್ವಿ, ಯಾರ ಮನೆಗೆ ಹೋಗಿದ್ವಿಲ್ರಿ ನಾವು?
ಅವ್ರ ಮೆಂಬರ್.
ನಮ್ಮ ಆಂಟಿ ಕರಪ್ಷನ್ ಇಂದ ಹೋಗೇವ್ ಸರ್, ನಮ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅವ್ರು.
ಈಗ ಮಳಿಗೆ ಏನು ಮಾಡೋದಂತ ನಾವು?
ಎಲ್ಲಿ ಹೋಗ್ಕಿರೇನ, ಮುಂದೆ ಹೋಗ್ಕಿರೇನ ಅಂತಾರ.
ಅಲ್ಲಣ್ಣ, ಇದನ್ನ ಬಳಸ್ಬೇಕಂತ ಏನು ಮಳೆ ನಿಲ್ಲಿಸ್ಬೇಕಂತ?
ಅದಕ್ಕೆ ಮುಂದೆ ಬಂದೇವ್ ನೋಡಿ ಸರ್. ಬೇಕಾದ್ರೆ ಇನ್ನೂ ಮುಂದೆ ಹೋಗಂದ್ರೆ ಇನ್ನೂ ಮುಂದೆ ಹೋಗ್ತೇವಿ. ಹೋರಾಟಕ್ಕೆ ಮಾತ್ರ ಈ ಓಣಿ ಒಳಗೆ ನಾ ನಂಬರ್ 1 ಸರ್, ನಾನು ನಿಲ್ತೇನೆ.
ಹಾಂ ಸರ್, ಮಳೆ ನಿಲ್ಸೋಣನ್ರಿ ಏನು ಇದನ್ನ ಬಳಸೋಣ?
ಅಲ್ಲ, ಮಳೆ ಮಳೆ ಹೆಂಗ್ ನಿಲ್ಸಕ್ಕಾಗತ್ರಿ? ಅದು ನಾವೇನ್ ದೇವ್ರ ಮಳೆ ನಿಲ್ಸಕ?
ಹೌದಲ್ಲ?
ಎಲ್ಲಾ ಕಡೆ ಮಳೆ ಆಗತ್ತದ, ಅದು ರೀಸನ್ ಅಲ್ಲಲ್ಲ ಅವ್ರಿಗೆ ಹೇಳಕ.
ಆಮೇಲೆ ಸರ ಯಾವುದೇ ಆಗಲಿ ಸರ ಸರಿಯಾಗಿ ರೆಸ್ಪಾನ್ಸ್
ಎಲ್ಲಾ ಕಡೆ ಮಳೆ ಆಗತ್ತೆ, ಒಂದಿನ ಒಂದು ತಾಸಿದ. ಈಗ ಅವನು ಮಾಡೋದಿಲ್ಲ.
ಹೋಗ್ಲಿ ಸರ್, ಮಾನವೀಯತೆ ದೃಷ್ಟಿಯಿಂದ
ಆಗಲ್ಲ ಸರ.
ಅಲ್ಲಲ್ಲ ಈಗ.
ಇದೊಂದು ದೇವಾಲಯ ಇದು ಸರ್, ಇದೊಂದು ದೇವಾಲಯ.
ಕೇರ ಮಾಡಂಗಿಲ್ರಿ ಅವ್ರ. ಏನ್ ಯಾವ್ದೇ ಒಂದ್ ಕೆಲ್ಸನು ಕೇರ್ ಇಲ್ರಿ.
ನನ್ನ ತುಮ್ರಿಕೊಪ್ಪದೊಳಗ ಹಿಂದೂ ಕ್ರಿಶ್ಚಿಯನ್ ಅನ್ನೋ ಭೇದ ಭಾವ ಪುರಾತನ ಕಾಲದಾಗಿಂದು ಬಂದಿಲ್ಲ ಅನ್ಸುತ್ತ, ನಮ್ಮ ತಿಳುವಳಿಕೆ ಬಂದಾಗಿಂದನೂ ಇಲ್ಲ.
ಹ್ಮ್
ನಾವು ಹೋದ್ರ ಅಲ್ಲಿ ಕೈ ಮುಗಿಯೋದು, ಅವ್ರು ಬಂದ್ರೆ ಇಲ್ಲಿ ಕೈ ಮುಗಿತಿದ್ರು.
ಹ್ಮ್
ಇದನ್ನಾರ ಕ್ಲೀನ್ ಇಡ್ಸ್ಬೇಕ್ರೆ ಈ ದೇವಸ್ಥಾನಪ್ಪ, ನನ್ನ ಮನಿದರ ಸ್ವಲ್ಪ ಹಾಕಿ, ಯಾಕಂದ್ರೆ ನನ್ನ ಆರಿಸ್ ತಂದಾರ ಅನ್ನೋ ಒಂದು ಕೃತಜ್ಞತೆಗಾರ ಮಾಡ್ಬೇಕಲ್ರಿ ದೇವ್ರ ಜಾಗ ಅಂತೇಳಿ.
ಮೊನ್ನೆ ನಾ ಹೇಳಿದ್ರೆ JCB ತಗೊಂಡ್ ಕಸ ಅಲ್ಲಿ ಹಾಕಾತಿದ್ರಿ. ಅದ ಗೊತ್ತಾಕತಿಲ್ ನಿಮ್ಗ, ದೇವ್ರ ಜಾಗ ಐತಿ ಅಲ್ಲಿ ಹಾಕಾತಿದ್ರು
ಈಗ ಇದು ಖಾಲಿ ಮಾತಾಡ್ಕೊಂಡಂಗ ಆಗತ್ತ. ಅವನು ಗಾಡಿ ತರಿಸಿದ್ರ ಶಿವಣ್ಣ ಇಲ್ಲೇ ಇದ್ಕೊಂಡು ನೀ ಗಾಡಿ ತರಿಸಿ, ಎರಡು ಆಳು ಹಚ್ಚಿ ಇದನ್ನ ಕ್ಲೀನ್ ಮಾಡಿಸ್ಕೊಂಡು ಇಲ್ಲಿ ಬೇಕಾದ್ರೆ ಅದು ಇದನ್ನ ಫಸ್ಟ್ ಇದನ್ನ ಎಣ್ಣೆ ಹೊಡಿತೀರ ಹಂಗ ಕೊಯ್ತಾರ ನೋಡಿ ಇದನ್ನ.
ಕೊಯ್ದ್ರು ಮತ್ತು ಹುಟ್ಕೋತ ಸರ್, ಅದು ಎಣ್ಣಿನ ಬಿಟ್ರೆ
ಮತ್ತೇನು ಎಣ್ಣೆನೇ ಬೇಕಾ ಇದಕ್ಕೆ? ಮೊನ್ನೆ ಏನೋ 10 ಲೀಟರ್ ತಂದಿನಂದನ ಅವ್ನು ಕೇಳ. ಪ್ರವೀಣ, ನೀವು ಬಂದು ಈಗ ನೀರ್ ಬಿಡೋದಾಗಿದ್ರೆ ಇಲ್ಲ
ಹೋಗಿರ್ತದ ಸರ್.
ಸರ.
ಇಲ್ಲ ಕೊಟ್ರಿ
ಅಲ್ಲೆಲ್ಲೆಲ್ಲೆ ಪೈಪ್ ನಳದ ಪೈಪ್ ಅಂದಾವಲ್ರಿ, ಆ JCB ತೆಗಿ ಮುಂದ್ ಹೇಳೇವಿ ಈ ಸ್ಪಾಟಿಗೆ ಅದಾವ ಅಂದ್ರು ಅದನ್ನು ಹೊಡೆದ್ ಬಿಟ್ಟಾರ್ರಿ, ಪೈಪ್ ಹೊಡೆದ್ ಬಿಟ್ಟಾರ.
10 ಲೀಟರ್ ಎಣ್ಣೆ ಎಲ್ಲಿ ಹೋಯ್ತು ಹೊರಗ್ ಬರ್ಲಿ ಈಗ ಅವೆಲ್ಲ. ಈಗ ನಾ ಕೇಳಾತೇನಿ 10 ಲೀಟರ್ ಎಣ್ಣೆ ಎಲ್ಲಿ ಹೋತಂತ, ಹೊರಗ್ ಬರ್ಲಿ ಎಲ್ಲ ಈಗ ಆನ್ಸರ್.
ಇಲ್ಲಿ ಇದು ಪೂರ ನೀರ್ ನಳ ಬಿಟ್ಟ ಪೂರ ನೀರ್ ಹೊಕ್ಕತ್ರಿ.
ಬಾಬಾ
ಇದು ಇಲ್ಲಿ ದೇವಸ್ಥಾನದ ನಳದ ಅವತ್ತು ಎಲ್ಲಾ ತೋರ್ಸೇವಿ ಅವ್ರಿಗೆ.
ನೀರಿಲ್ಲಿ ಪೈಪ್ ಹಾಳಾಗ್ಯದ ಬೇಕಂದ್ರೆ ಇದು ಪ್ರವೀಣ ಅದು ಒಂದು ಕ್ಯಾಪ್ ಹಾಕ.
ಒಂದ್ 8 ಕ್ಯಾಪ್ ಹಾಕ್ಬಿಟ್ರೆ ನಡೀತೈತಿ.
ಆಮೇಲೆ ಇದನ್ನ ಒಂದ್ ಸ್ವಲ್ಪ ನೀವು ಇವ್ರ ಜೊತೆಗಿರ್ರಿ ಶಿವಣ್ಣ, ನೀ ಇದನ್ನ ಇಷ್ಟ ಮಾಡು.
ಆಯ್ತಾಯ್ತು ಸರ್,
ಇದನ್ನ ಮುಂದ್ ನಿಂತ ಇದನ್ನ ಬಗೆಹರಿಸ್ಕೊಂಡು ನೀ ಪಂಚಾಯತಿ ಬಾ.
ಆಯ್ತಾಯ್ತು ಸರ್, ನಾ ಟ್ರ್ಯಾಕ್ಟರ್ ತೊಗೊಂಡು
ಹ್ಮ್
ಲೇಬರ್ ತೊಗೊಂಡು ತುಂಬಿಸಿ ಒಪ್ಸಿ.
ಒಂದಿಬ್ಬರು ಲೇಬರ್ ತೊಗೊಂಡು ಇದನ್ನ ತುಂಬಿಸಿ ಊರ್ ಹೊರಗೆ ಹಾಕ್ಸಿ ಇದನ್ನ ಕ್ಲೀನ್ ಮಾಡಿಸಿ ಇದನ್ನ ಒಂದ್ ಸ್ವಲ್ಪ ಎಣ್ಣೆ ಹೊಡಿಸ್ಬಿಡು ನಾಳೆ. ಇವತ್ತು ಸಿಕ್ಕರೆ ಇವತ್ತಿಲ್ಲ, ನಾಳೆ ಇಲ್ಲ. ಬರ್ಲಿರ ಅಣ್ಣ?
ನಮಗೆಲ್ಲ ಹೇಳಿ ಕೇಳಿ ಮಾಡುವಂತಲ್ಲ, ಸಣ್ಣ ಪುಟ್ಟ ನೀವು ಬಗೆಹರಿಸ್ಕೊಂಡು ಸರ್ ಇದು ಮಾಡಿರಿ. ಯಾವಾರ ನಿಮ್ಗೆ ಪೇಮೆಂಟ್ ಏನಾರ ಸಮಸ್ಯೆ ಮಾಡಿ?
ಅಲ್ಲ ಸರ್, ಎಲ್ಲಾ ನೀಟ್ ಇದ್ರು ಇಷ್ಟಾಗಿ ಬೇಜವಾಬ್ದಾರಿತನ ಮಾಡ್ತಾರಂತ ಸರ್. ಎಲ್ಲಾ ನೀಟ್ ಇದ್ದು ಇಷ್ಟಾಗಿ ಬೇಜವಾಬ್ದಾರಿತನ ಮಾಡ್ತಾರಂತ.
ಒಂದ್ ಹೇಳಿದ್ರೆ ನಾವು ಕೆಲಸ ಮಾಡಿರೋದು ನಿಮ್ಮ ಕಡೆಯಿಂದ ಕರೆಕ್ಟಾಗಿ ರೆಸ್ಪಾಂಡ್ ಆದಾಗ ನೀವು ಆಯ್ಕೆ ಮಾಡಿ ಕಳಿಸಿರೋ ಜನಪ್ರತಿನಿಧಿಗಳು ನಮ್ಗೆ ನೀಡ್. ಈಗ ನಾಳೆ ನೀವೇ ಮೆಂಬರ್ ಆಗಿ ಬರ್ರಿ.
ಹೌದು,
ನೀವು ಮೆಂಬರ್ ಆಗಿ ಬಂದಿರ್ತೀರ. ನಾನು ಬಂದು ನಿಮ್ಮನ್ನ ಕೇಳ್ದೆ ಹೇಳ್ದೆ ಕೇಳಿ ಇಲ್ಲಿ ಕೆಲಸ ಮಾಡಿದ್ನಂದ್ರೆ ನೀವೇನು ಕೇಳ್ತೀರಿ ಗೊತ್ತಾ?
ಯಾರು ಕಳ್ಸ್ಯಾರ ನಿಮ್ಮನ್ನ ಅಂತ ಕೇಳ್ತೀವಿ.
ಯಾರು ಕಳ್ಸ್ಯಾರ ನಿಮ್ಮನ್ನ, ನೀವು ಹೆಂಗ್ ಬಂದ್ರಿ? ನಾ ಇಲ್ಲಿ ಒಬ್ಬ ಮೆಂಬರ್. ಹೌದಾ? ಇದು ನಾನು ಹೇಳೋದಲ್ಲ, ನಿನ್ನೆ CO ಮೀಟಿಂಗಲ್ಲಿ ಒಂದು ಪಂಚಾಯತ್ ಇದೆ, ಒಬ್ಬ PDO ಅಲ್ಲಮ್ಮ ಅಲ್ಲಿ ಕೆಲಸ ಮಾಡ್ಯಾರ, ನೀ ಸಹಿ ಮಾಡ್ತಾ ಇಲ್ಲಲ್ಲ ಚೆಕ್ಕಿಗೆ ಅಂತ ಕೇಳಿದಾನೆ. ಅಷ್ಟಕ್ಕೆ ಅವಳು ಹತ್ಕೊಂಡ್ ಬಂದು ಅವ್ರವ್ರ ಮಧ್ಯೆ ಏನಾಗ್ಯದ ನನಗೆ ಗೊತ್ತಿಲ್ಲ, ಹತ್ಕೊಂಡ್ ಬಂದು CO complaint ಕೊಟ್ರು. ಆಯಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ CO ಯಾರಿಗೆ ಬೈಬೇಕು ಹೇಳ? ನಮಗೆ ಬೈತಾರೆ. ಯಾಕಪ್ಪ ನೀನು ಅವ್ರ ಜನಪ್ರತಿನಿಧಿ, 400 ಜನರ ಪ್ರತಿನಿಧಿ ಅವರು, ಅವ್ರ ಮಾತು ನೀನು ಕೇಳಲ್ವಾ? ಕೇಳ್ಬೇಕು. ಈ ಪ್ರಜಾಪ್ರಭುತ್ವ ಇಲ್ಲಿ ನಾನು ಏನು ಮಾಡೋಕ್ಕಲ್ಲ, ನಾನು ಹೊರಗಿದ್ನಂದ್ರೆ ಸರ ಮಾತ್ರ ಇದನ್ನ ಮಾಡ್ತೀನಿ ಅಂತ ಹೇಳ್ತಿದ್ದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಇದ್ದಾಗ ನಾನು ನನ್ನ ವ್ಯಾಪ್ತಿ ಮೀರಿ ಕೆಲಸ ಮಾಡ್ಬೇಕಾದ್ರೆ ಅವರು ಪೂರ್ತಿ ಫೇಲ್ಯೂರ್ ಆಗ್ಯಾರ ಅಂದ್ರೆ ನಾ ಎಂಟ್ರಿ ಕೊಡ್ಬೇಕು. ಫೇಲ್ಯೂರ್ ಆಗೋವರೆಗೂ ನಾನು ಎಂಟ್ರಿ ಕೊಡಕ್ ಬರೋದಿಲ್ಲ. ಅವ್ರು ಫೇಲ್ಯೂರ್ ಆಗ್ಯಾರ, ಇಲ್ಲಿ ಸಕ್ಸಸ್ ನನಗೆ ಕಂಡಿಲ್ಲ, ನಾ ಎಂಟ್ರಿ. ನಿನ್ನೆ ಇದನ್ನ ನೋಡಿದ ತಕ್ಷಣ ನನಗೆ ಗೊತ್ತಾಯ್ತು ಇದು ಗಟ್ರ ಬಳಸ್ಯಾರ, ಇಲ್ಲಿ ಏನೋ ಒಂದು ಮಿಸ್ಟೇಕ್ ಆಗಿರ್ಬೋದು ಅನ್ಕೊಂಡು.
ನಮ್ಮಿಂದ ಮನವಿ ಬಂದಾಗ ನಿಮ್ಗೆ ಥಿಂಕ್ ಬಂತು ಅವರಿಂದ.
ಚೆನ್ನಪ್ಪಣ್ಣನ ಕರೆದು ನೀ ಬಂದು ಕಲಘಟಗಿ ನಿಂತ್ಕೊಂಡಿರೋ, ನಾನು ಇಮಿಡಿಯೇಟ್ ಅಲ್ಲಿ ಮೊದಲು ತುಮರಿಕೊಪ್ಪ ಬರ್ಬೇಕು, ಬೇರೆ ಕಡೆ ಎಲ್ಲೂ ವಿಸಿಟ್ ಮಾಡಂಗಿಲ್ಲ, ಅಲ್ಲೇ ಫಸ್ಟ್ ಹೋಗಿ ಪಂಚಾಯತ್. ಅದಕ್ಕೆ ಸಮಸ್ಯೆ ಈಗ ಅವ್ರ ಊರಾಗ ಅವ ಅಧ್ಯಕ್ಷ ಅವ್ರಲ್ಲಿ ಮಾಡ್ತಿರ್ತಾರೆ. ಈಗ ನಿಮ್ಮ 400-500 ಜನರ ಪ್ರತಿನಿಧಿಗಳು ನಾವು ಹಂಗೆಲ್ಲ ನೇರವಾಗಿ ಅವ್ರನ್ನ
ನಾವು ಆಂಟಿ ಕರಪ್ಷನ್ ಅದೇವ್ ಸರ್, ನಮಗೂ ಅಧ್ಯಕ್ಷ ಸ್ಥಾನ ಸೀಟ್ ಕೊಟ್ಟಾರ. ನನ್ನ ಉದ್ದೇಶ ಏನ, ನನ್ನ ಊರು ಮರಾದಿನ ಧಾರವಾಡಕ್ಕೆ ಮಾರೋದು ಬೇಡ, ನಮ್ಮಲ್ಲೇ ಮುಗಿಸ್ಕೊಳ್ಳೋಣ ಮೊದಲು.
ಏನಿದು ನಿಮ್ಮ ಮೆಂಬರ್ಗಳು ಹೆಂಗ್ರಿ ಭಯ?
ಒಂದ್ಸಲ ಬರ್ರಿ ಅಧ್ಯಕ್ಷರ, ಎಲ್ಲಾರ ಮನೆಗೆ ಹೋಗೋಣ್ರಿ.
Okay sir.
ಇವತ್ತು ಈವ್ನಿಂಗ್ವರೆಗೂ ಮಾಡ್ಲಿಲ್ಲ ಶಿವಣ್ಣ ಕರೆದಂದ್ರು ಫೋನ್ ಹಚ್ಚ್ರಿ. ನಾಳೆ ಅದು ಏನೇ ಮಾಡಿ ಗಾಡಿ ನೀವು
ಸರ್, ನಮ್ದೊಂದು ಏನಂದ್ರ ಈಗ ಮಧ್ಯಾಹ್ನ ಆಗೈತಿ, ಇವತ್ತು ನಾಳೆ ಸಂಜೆವರೆಗೂ ಆಗ್ಲಿ, ಸಂಜೆವರೆಗೂ ಆಗ್ಲಿ.
ನಿನ್ನೇನ್ ನಮ್ ಬಿಡ್ರಿಪ್ಪ, ಅವ್ರು ಯಾರು ಮಾಡೋದಿಲ್ಲ ಅಂದ್ರೆ ನೀವು ಮಾಡ್ಸಿರಿ, ಅದ್ರ ಪಗಾರ ಕೊಡ್ತಾನೆ ಅಂತ ಹೇಳಿ ನಾನು.
ಕುರಿ ಬಗ್ಗೋದ್ ಕಟ್ಗೆ ಸರ್, ನಮಗ್ ಬಗ್ಗಂಗಿಲ್ಲ ಅವು.
ಫೋನ್ ಮಾಡಿದ್ ನೀವು ಅನ್ರಿ?
ನಾನು ಸರ್, ನಾನು.
ವಿಜಯ ಕರ್ನಾಟಕ ರಿಪೋರ್ಟರ್ ಪ್ರಹ್ಲಾದ್ ಗೌಡ ಅಂತ.
ಹಾಂ ಸರ್, ನಾನು ರೀ. Thanks sir.
ಮೊನ್ನೆ ಅಂದ್ರೆ 4 ಬೇಕಂತಂದ್ರಿ ಅವ್ರು, ಮತ್ತೆ ಅದು
ಈಗ ಇದು ಯಾವ್ದು ಗ್ರಾಂಟ್ ಹಾಕೊಳಕತ್ರಿ?
ಸುಚರ ಐತ್ರಿ.
ಮತ್ತೆ ಮುಂದಿನ ಭಾಗದಲ್ಲಿ ನಮ್ಮ ಪ್ರಜಾ ಜಗತ್ತು ವಾರ್ತೆಗಳಿಂದ ಇದೇ ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದಲ್ಲಿ ಹದಗೆಟ್ಟ ಒಂದು ದವಾಖಾನೆ, ಸರ್ಕಾರಿ ದವಾಖಾನೆ, ಹಾಗೆ ನೀರು ಕುಡಿಯೋ ನೀರನ್ನ ಗತಿ ಇಲ್ಲದವರು ಹಾಗೂ ಸರ್ಕಾರಿ ಶಾಲೆಗೆ ಅಲ್ಲಿ ವಿದ್ಯಾರ್ಥಿಗಳ ಇಲ್ಲದ ಪರಿಸ್ಥಿತಿ. ರಂಗಾಪುರದಲ್ಲಿ ಆಗಿರುವ ಅಂಗನವಾಡಿಯ ಒಂದು ಘಟನೆ ತಮ್ಮ ಮುಂದೆ ಇಡುತ್ತಿದ್ದೇವೆ. ಅಂಗನವಾಡಿಯಲ್ಲಿ ನಿಜವಾಗಲೂ ಕಣ್ಣೀರು ಬರುವಂತಹ ಒಂದು ಘಟನೆ ಇದೆ. ಅದನ್ನು ಮುಂದಿನ ಭಾಗದಲ್ಲಿ ನೀವು ನೋಡುವಿರಂತೆ. ಅದೇ ನಮ್ಮ ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಮಾನವ ಹಕ್ಕುಗಳ ವಿಂಗಿನಿಂದ ಮುಂದಿನ ತನಿಖೆ ಪ್ರಾರಂಭವಾಗಿದೆ. ಇದೇ ತುಮರಿಕೊಪ್ಪ ಗ್ರಾಮದ ಸುಧಾರಣೆಯಾದ ನಂತರ ಪ್ರಜಾಜಗತ್ತು ವಾರ್ತೆಗಳಿಂದ ಮತ್ತೆ ಮುಂದಿನ ತಾಲೂಕಿಗೆ ಹಾಗೂ ಮುಂದಿನ ಗ್ರಾಮಗಳಿಗೆ ಹಾಗೂ ಜಿಲ್ಲಾ ನಗರಗಳಿಗೆ ಹೆಜ್ಜೆ ಇಡುವ ಕಾರ್ಯಕ್ರಮವನ್ನು ನಾವು ಪ್ರಜಾಜಗತ್ತು ವಾರ್ತೆಯಿಂದ ಮಾಡುತ್ತಿದ್ದೇವೆ. ತಾವೆಲ್ಲರೂ ಮುಂದೆ ವೀಕ್ಷಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆ ತಮ್ಮಲ್ಲಿ ಯಾವುದಾದರೂ ಗ್ರಾಮ ಅಥವಾ ನಗರದಲ್ಲಿ ಹೀಗೇನಾದರೂ ಅವ್ಯವಸ್ಥೆಗಳಿದ್ದಲ್ಲಿ ನಮ್ಮ ಪ್ರಜಾ ಜಗತ್ತು ವಾರ್ತೆಗೆ ಸಂಪರ್ಕಿಸಬೇಕು. ಅವ್ಯವಸ್ಥೆಗಳಿಗಾಗಿ 7846806849 ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಬೇಕು. ಪ್ರಜಾ ಜಗತ್ತು ವಾರ್ತೆಗಳು.